Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯುವಕ ಯುವತಿಯರಿಗೆ ಸರ್ಕಾರದಿಂದ ಉಚಿತವಾಗಿ ಡ್ರೈವಿಂಗನ್ನು ಹೇಳ್ಕೊಡ್ತಾ ಇದ್ದಾರೆ. ಅದು ಎಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಮತ್ತು ಯಾರ್ಯಾರು ಅಪ್ಲೈ ಮಾಡ್ಬೋದು, ಹೇಗೆ, ಎಲ್ಲಿ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಪ್ರೈವೇಟ್ driving ಸ್ಕೂಲ್ಗಳು ಬಹಳಷ್ಟು ದುಡ್ಡನ್ನು ಕೇಳ್ತಾರೆ. ಎಷ್ಟೋ ಜನ ಯುವಕ ಯುವತಿಯರಿಗೆ ಸೇರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಇಂಥ ಒಂದು ಕಾರಣಕ್ಕೆ ಸರ್ಕಾರದವರು ಏನು ಮಾಡಿದ್ದಾರೆ, ಬಿಎಂಟಿಸಿಯಿಂದ ಎಷ್ಟೋ ಜನ ಯುವಕ ಯುವತಿಯರಿಗೆ ಉಚಿತವಾಗಿ ಬಸ್ಸು ಮತ್ತು ಕಾರಿನ driving ಕ್ಲಾಸ್ ನಡೆಸಲು ಮುಂದಾಗಿದೆ. ಈ ಒಂದು ಟ್ರೈನಿಂಗ್ 30 ದಿನಗಳ ಕಾಲ ಇರುತ್ತಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮಗೆ ಕಾರು ಓಡಿಸೋದು ಮತ್ತು ಬಸ್ ಓಡಿಸೋದನ್ನು ತರಬೇತಿ ನೀಡ್ತಾರೆ. ಮತ್ತು ಇದು ಎಲ್ಲಿ ನಡೆಸ್ತಾ ಇದ್ದಾರೆ ಅಂದರೆ, ಬೆಂಗಳೂರಿನ ವಡ್ಡಾರಹಳ್ಳಿಯ 2 ಎಕರೆ ಪ್ರದೇಶದಲ್ಲಿ ಈ ಕ್ಲಾಸ್ನ ನಡೆಸ್ತಾ ಇದ್ದಾರೆ. ಮತ್ತು ಯಾರಾದರೂ ಬೇರೆ ಊರುಗಳಿಂದ ಬರುವಂಥವ್ರಿಗೆ ಉಚಿತವಾಗಿ ಊಟ ವ್ಯವಸ್ಥೆ ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲಿ 30 ದಿನಗಳ ತರಬೇತಿ ತೊಗೊಂಡ್ಮೇಲೆ ನಿಮಗೆ ಫ್ರೀಯಾಗಿ driving ಲೈಸೆನ್ಸ್ ಕೂಡ ಅವರೇ ಮಾಡಿಸಿಕೊಡ್ತಾರೆ. ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ಈ ಯೋಜನೆಯನ್ನು ಜಾರಿಗೆ ಮಾಡಲಾಗಿದೆ. ಇಲ್ಲಿ ಹುಡುಗಿರಿಗೆ ಕೂಡ ಚಾಲನೆ ತರಬೇತಿ ನೀಡ್ತಾ ಇದ್ದು ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರಂತೆ. driving ಕ್ಲಾಸೆಲ್ಲ ಮುಗಿಸಿ ಅವ್ರಿಗೇನಾದರೂ ಸಾರಿಗೆ ಸಂಸ್ಥೆಯಲ್ಲಿ ಅವರು ಡ್ರೈವರಾಗಿ ಕೆಲಸ ಮಾಡಬೇಕು ಅಂತ ಇಷ್ಟ ಇದ್ದರೆ, ಸೊ ಅದನ್ನು ಒಂದು ಜಾಬ್ ಕೊಡಿಸೋ ಒಂದು ಯೋಚನೆಯೂ ಕೂಡ ಇಲ್ಲಿ ಮಾಡ್ತಾ ಇದ್ದಾರಂತೆ. ಇಲ್ಲಿ ಯಾರ್ಯಾರು ಹೋಗಿ ತರಬೇತಿ ಪಡ್ಕೋಬೋದು ಅಂದರೆ, ನಿಮ್ಮ ಹತ್ರ BPL card ಇದ್ದರೆ ಸಾಕು. ಯಾರ್ಯಾರ ಹತ್ರ BPL card ಇರುತ್ತೋ ಅವರು ಯಾವ ಯುವಕ ಯುವತಿಯರು ಹೋಗಿ ಈ ಒಂದು ತರಬೇತಿಯನ್ನು ಪಡ್ಕೋಬೋದು ಅಂತ ಬಿಎಂಟಿಸಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇಲ್ಲಿ 30 ದಿನಗಳ ಕಾಲ ಹೆವಿ ಪ್ಯಾಸೆಂಜರ್ ವೆಹಿಕಲ್ ಮತ್ತು ಲೈಟ್ ಮೋಟಾರ್ ವೆಹಿಕಲ್ ಡ್ರೈವಿಂಗನ್ನು ಹೇಳ್ಕೊಡಲಾಗುತ್ತೆ. ಮತ್ತು ನೆಲಮಂಗ್ಲದಲ್ಲಿ RTO office ಇದೆಯಲ್ಲ, ಅಲ್ಲಿ ನಿಮಗೆ DLನ ಮಾಡಿಸ್ಕೊಡಲಾಗುತ್ತದೆ. ಈ ಒಂದು ಯೋಜನೆಯಡಿ ರಾಜ್ಯದ ಯಾವುದೇ ಯುವಕ ಯುವತಿಯರು ಸಹ ಇಲ್ಲಿ ಬಂದು driving ತರಬೇತಿಯನ್ನು ಪಡ್ಕೋಬೋದು. ಮೊದಲ ಮತ್ತು ಎರಡನೇ ವಾರ ತರಬೇತಿ ಕೇಂದ್ರದಲ್ಲಿ, ಮೂರನೇ ವಾರ ವಿಲೇಜ್ ರೋಡ್ನಲ್ಲಿ, ಕೊನೆಯ ವಾರ ಹೈವೇ ಮತ್ತು ಟ್ರಾಫಿಕ್ನಲ್ಲಿ ಟ್ರೈನಿಂಗ್ನ ಮಾಡ್ತಾರಂತೆ. ಇಲ್ಲಿ 30 ದಿನದಲ್ಲಿ ಬಿಎಂಟಿಸಿಯಲ್ಲಿ ಸುಮಾರು 25 ವರ್ಷಗಳ ಅನುಭವ ಇರುವ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಪಡೆದಿರುವ ಮಹಿಳಾ ಮತ್ತು ಪುರುಷ ಡ್ರೈವರ್ಗಳಿಂದ ಯುವಕ ಯುವತಿಯರಿಗೆ ಡ್ರೈವಿಂಗ್ನ ಹೇಳಿಕೊಡಲಾಗುತ್ತದೆ. ಇಲ್ಲಿ ಕೇವಲ driving ಕ್ಲಾಸ್ ಅಲ್ದಿರ ಟ್ರಾಫಿಕ್ ಪೊಲೀಸರು, RTO ಅಧಿಕಾರಿಗಳಿಂದ ಸಂಚಾರಿ ನಿಯಮಗಳ ಬಗ್ಗೆ ವಿಶೇಷ ತರಬೇತಿ, ಟ್ರಾಫಿಕ್ ಟಿಪ್ಸ್ ಕೂಡ ನೀಡಲಾಗುತ್ತದೆ. ಈ driving ಸ್ಕೂಲ್ ಸೇರಲು ಯುವಕ ಯುವತಿಯರು ಶಾಂತಿನಗರದ ಬಿಎಂಟಿಸಿಯ ಮುಖ್ಯ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದರೆ ನಿಮಗೆ ತರಬೇತಿಯನ್ನು ನೀಡಲಾಗುತ್ತದೆ. 2023-24ನೇ ಸಾಲಿನಲ್ಲಿ ಸುಮಾರು 970 ಯುವಕ ಯುವತಿಯರಿಗೆ driving ಕ್ಲಾಸ್ನ ಹೇಳ್ಕೊಟ್ಟಿದ್ದಾರೆ.
ಮೊದಲ ಬ್ಯಾಚ್ನಲ್ಲಿ ಜನವರಿಯಲ್ಲಿ 104 ಯುವಕ ಯುವತಿಯರು ಉಚಿತವಾಗಿ ತರಬೇತಿ ಪಡೆದು DL ಕೂಡ ಪಡ್ಕೊಂಡಿದ್ದಾರೆ. ಸದ್ಯ ಎರಡನೇ ಬ್ಯಾಚ್ನಲ್ಲಿ 34 ಜನರು ತರಬೇತಿ ಪಡ್ಕೋತಾ ಇದ್ದಾರೆ. ನೀವು driving ಕಲಿತು ನಂತರ KSRTCಗೋ ಇಲ್ಲ BMTCಗೋ ಇಲ್ಲ ಯಾವುದೇ ಒಂದು ಸರ್ಕಾರದ ಇಲಾಖೆಗೆ ಅಪ್ಲಿಕೇಶನ್ ಹಾಕಿ ನೀವು driving ಕೆಲಸ ಕೂಡ ಪಡ್ಕೋಬೋದು. ಈ ಪ್ರೈವೇಟ್ driving ಕ್ಲಾಸಸಲ್ಲಿ 1 to double amount ಕೇಳ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಈ ಥರ ಸರ್ಕಾರದವರು ಉಚಿತವಾಗಿ driving ಕ್ಲಾಸ್ ನಡೆಸ್ತಾ ಇರೋದು ಎಷ್ಟೋ ಜನರಿಗೆ ಒಳ್ಳೆ ತುಂಬ ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಆಸಕ್ತರಾಗಿದ್ದರೆ ಹೋಗಿ ಇಲ್ಲಿ ಅಪ್ಲೈ ಮಾಡಿ ನೀವು driving ಕ್ಲಾಸಲ್ಲಿ ಕಲ್ತ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.